ನನ್ನ ಸುದ್ದಿ ಎಂತದ್ದು?
ಅದೇ ಮಗ ಅಲ್ವಾ?
ಹಾ, ಇದ್ರೆ ನಾವು.
ಹಾಗಲ್ಲ, ಒಂದು ತಂದೆಯ ದಾರಿಯಲ್ಲಿ ಮಗನಾದವನು ನಡಿಬೇಕಾ ಬೇಡವಾ?
ಹಾ, ನಡಿಬೇಕು.
ಆದ್ರೆ ನಮ್ಮ ಹೆಂಡತಿ ಮಾತು ಕೇಳ್ತಿದ್ದಾನೆ.
ಹಾ, ಕೇಳಿ ನಮಗಿಷ್ಟ ಆಗಿದೆ.
ತಪ್ಪೇನಲ್ಲಪ್ಪ, ನಿನ್ನ ಈ ಆದಟ್ಟಿನ ವಿಚಾರವನ್ನು ಕೇಳಿ ಒಂದು ತಂಬಿಗೆ ಹಾಲು ಕುಡ್ಕೊಂಡು ಬಂದೆ.
ಸರಿ.
ನೀನು ಇವತ್ತು ಹೊಸ್ತಲ್ಲ, ಹೆಚ್ಚು ಕುಡಿದು ಕುಡ್ದೇ ಇಲ್ಲ.
ಯಾಕಂದ್ರೆ ಪ್ರಥಮ ರಾತ್ರಿ ದಿವಸ ನೀವು ನನಗೆ ಕೊಡ್ಲಿಲ್ಲಲ್ಲ, ಮೊದಲೆಲ್ಲ ನೀವೇ.
ಆ ದಿವಸ ಕೊಟ್ಟರೆ ಹೀಗಾಗುದಿಲ್ಲ ಅದು.
ಮಗು ಏನೇ ಇರ್ಲಿ ಮಗ, ನಿಜವಾಗಿ ಅದು ಬುದ್ಧಿಗೆ ಸಂಬಂಧಪಟ್ಟದ್ದು ಧೈರ್ಯ, ಶರೀರಕ್ಕೆ ಸಂಬಂಧಪಟ್ಟದ್ದು ಶೌರ್ಯ, ಹೌದಲ್ಲ? ಹಾಗಾದ್ರೆ ಯಾವನೇ ಒಬ್ಬನಾಗಿರಲಿ ಮೊದಲು ಶೌರ್ಯವನ್ನು ಪ್ರಕಟಪಡಿಸುವುದಕ್ಕೆ ಮುಂದಾಗಬೇಕು, ಆ ಬಳಿಕ ಧೈರ್ಯದಿಂದ ಮುನ್ನುಗ್ಗಬೇಕು.
ಖಂಡಿತ.
ಒಂದು ಸಾಹಸ ಪ್ರಜ್ಞೆ ಅಂತ ಇರುತ್ತದೆ, ಅದನ್ನು ನಡೆಸುವುದಕ್ಕೆ ನಾವು ಮುಂದಾಗದೇ ಇದ್ದರೆ ಯಾವ ಫಲವೂ ನಮ್ಮ ಕೈ ಸೇರುವುದಿಲ್ಲ. ಅಯ್ಯೋ, ನನಗೆ ವ್ಯವಹಾರದಲ್ಲಿ ನಷ್ಟ ಆಗುತ್ತದೆ ಏನು ಎನ್ನುವ ಹಾಗೆ ಒಬ್ಬನೊಬ್ಬ ವ್ಯಾಪಾರಸ್ಥ ಯೋಚನೆ ಮಾಡುತ್ತಾನಂತಾದರೆ ಸಮಾಜದಲ್ಲಿ ವ್ಯಾಪಾರ ವಹಿವಾಟು ನಡೆಯುವುದಕ್ಕುಂಟ ಲಾಭವೋ ನಷ್ಟವೋ ಪ್ರಕರಣಕ್ಕೆ ನಾವು ಮುಂದಾಗಬೇಕು, ವ್ಯವಹಾರ ಉದ್ದಿಮೆಗೆ ನಾವು ಮುಂದಾಗಬೇಕು. ಒಬ್ಬನೊಬ್ಬನಾದಂತಹ ಪಂಡಿತನು ತಾನು ವಾದ ವಿವಾದಗಳಲ್ಲಿ ಸೋಲುತ್ತೇನೆ ಅಂತ ಅವನು ಮುಂದಾಗುತ್ತಾನಂತಾದರೆ ಅವನಿಗೆ ವೇದಿಕೆ ಹತ್ತಲಿಕ್ಕಾದೀತ? ಇಲ್ಲವೇ ಇಲ್ಲ. ಧೈರ್ಯದಲ್ಲಿ ಮುನ್ನುಗ್ಗಬೇಕು ವಾದ ವಿವಾದಗಳಿಗೆ. ಮದುವೆಯಾಗಿ ಎಷ್ಟು ಮಳೆಗಾಲ ಕಳೆದಿದ್ದಾರೆ ಎನ್ನುವುದು ಮುಖ್ಯ ಅಲ್ಲ ಮಗ, ಹೆಂಡತಿಗೆ ಗಂಡನಾಗಿ ಎಷ್ಟು ಕಾಲ ಆಯ್ತು ಅನ್ನೋದು ಮುಖ್ಯ. ಅದು ನೀನಾದೆ ಮಗ. ನಿಜವಾಗಿ ಅದು ಅವಳ ಮನಸ್ಸಿಗೆ ಸಂತೋಷ ಕೊಟ್ಟು ನೀ ಗಂಡ ಆದೆ.
ಅದೆಲ್ಲ ಬೇಡ, ನೀನು ಆ ರೀತಿ ಮಾತಾಡುವುದು ಬೇಡ.
ಹಾ ಹಾ
ಏನ್ ಈ ಕಡೆ ಇದ್ದವ್ರೇನು ಹೆಂಡತಿಗೆ ಗಂಡನಾಗಿ ವ್ಯವಹರಿಸದೆ ಅಷ್ಟು ದೊಡ್ಡ ಮಗ ಆದದ್ದಲ್ಲ.
ಹಾ, ಅದು ಬೇರೆ, ಅದು ಬೇರೆ, ಅದು ಗಂಡಸ್ತನ ಮಾತ್ರ. ಅದು ಹೆಂಡತಿಯ ಮುಂದೆ ಗಂಡಸ್ತನ ಅಷ್ಟೇ.
ಹೊರಗಡೆಯೂ ಆಗ್ಬೇಕು ಅಂತ ಉಂಟು.
ಹೊರಗಡೆ ನಾವು ಮಾಡೋದಕ್ಕೆ ಹೊರಟನಲ್ಲ, ಏನು ತಪ್ಪು?
ಅಯ್ಯೋ, ಈಗ ಬೇಡ ಅಂತ ಹೇಳಿದ್ನಲ್ಲ.
ದುಡುಕಿ ಯುದ್ಧವ ಮಾಡಲೀಗ. ದುಡುಕಿ ಯುದ್ಧವ ಮಾಡಲೀಗ, ನಮ್ಮ ಪಡೆಗಿದೆ ಹಾನಿಯ ಯೋಗ, ನಮ್ಮ ಪಡೆಗಿದೆ ಹಾನಿಯ ಯೋಗ. ಆಡುವುದತಿ ಕಷ್ಟ ನಾಡಿನ ಜನರಿಗೆ, ಆಡುವುದತಿ ಕಷ್ಟ ನಾಡಿನ ಜನರಿಗೆ, ಕೆಡುಕು ಕಂಗೊಳಿಸುತ್ತಿರೆ ಛಲವನ್ನು ನಡೆಸುವುದು ನೃಪನೀತಿ ಎನಿಸದು. ಕೆಡುಕು ಕಂಗೊಳಿಸುತ್ತಿರೆ ಛಲವನ್ನು ನಡೆಸುವುದು ನೃಪನೀತಿ ಎನಿಸದು. ದುಡುಕಿ ಯುದ್ಧವ ಮಾಡಲೀಗ, ನಮ್ಮ ಪಡೆಯಿದೆ ಹಾನಿಯ ಯೋಗ. ದುಡುಕಿ ಯುದ್ಧವ ಮಾಡಲೀಗ.
ಸಾಮಾನ್ಯವಾಗಿ ತಿಳಿಯುವುದಾ?
ಈಗ ಬಂದವ ಒಬ್ಬ ಅರ್ಜುನ, ಒಬ್ಬ
ಪಾರ್ಥ, ತ್ರಿಲೋಕ ವಿಜಯಿ ಪಾರ್ಥ.
ತಾಯಿ ಹೆತ್ತ ಮಗ ಹೌದಾ?
ಎಲ್ಲ ಈ ಲೋಕದಲ್ಲಿ ತಾಯಿ ಹೆತ್ತ ಮಕ್ಕಳೇ ಇರುವುದು, ಎಲ್ಲರೂ ಆ ರೀತಿ ಖ್ಯಾತರಾಗಿದ್ದಾರ?
ಏನು ಅವನನ್ನು ದೊಡ್ಡ ಸಾಧನೆ ಮಾಡಿದ್ರು ಹಾ.
ಪ್ರಿಯೇ, ಆ ಅರ್ಜುನನ ಹೆಸರನ್ನು ನೆನಪಿಸಿಕೊಳ್ಳುತ್ತಾ ಇರುವ ಹಾಗೆ, ಅವನ ಯಶೋಗಾಥೆಯನ್ನು ಎಣಿಸಿಕೊಳ್ತಾ ಇರುವ ಹಾಗೆ
ಅಯ್ಯೋ, ನೋಡು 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 ನೋಡು.
ರೋಮಾಂಚನ ಆಗ್ತದೆ ನನಗೆ.
ಏ, ಆಯ್ತು ಆಯ್ತು.
ಏನು ಯಾಕೆ
ನಮ್ಮ ಮನೆ ಹುಡುಗ ಎಷ್ಟು ಕೆಲಸ ಮಾಡ್ಲಿಕ್ಕೆ ಹೋದ್ರೆ ಇವರಿಗೆ ಎಂಥದ್ದು ಆಗುದಿಲ್ಲ. ಯಾರೋ ಮಾಡಿದ್ರೆ ಹಾ.
ಹಾಗೆ ಯಾವಾಗಲೂ ನಮ್ಮ ಹುಡುಗರನ್ನು ನಾವು ಪ್ರೇರೇಪಿಸಬೇಕು ಅಂತ ಆದ್ರೆ ಮತ್ತೊಬ್ಬರ ವಿಚಾರದ ಕುರಿತಾದಂತಹ ಆದರ್ಶವನ್ನು ತಿಳಿದಿರಬೇಕು.
ಏನಪ್ಪ ಅರ್ಜುನ?
ಅರ್ಜುನನ ಕುರಿತಾಗಿ ನಾವು ಆಲೋಚನೆ ಮಾಡುವುದಿದ್ರೆ ಅವ ಮಾಡಿದಂತಹ ಸಾಹಸ ಒಂದು ಎರಡು, ಅವನ ಸಾಹಸವನ್ನು ಮತ್ತೊಬ್ಬರಿಂದ ಮಾಡುವುದಕ್ಕೆ ಅಸಾಧ್ಯ ಎನ್ನುವ ರೀತಿಯಲ್ಲಿ ತಾನೇ ತಾನಾಗಿ ಮೆರೆದಾಡಿದವನು ಅರ್ಜುನ.
ಹಾ. ಹಾ. ಎಲ್ಲಿ ಎಂಥದ್ದು?
ಒಂದು ಉದಾಹರಣೆ ಕೊಡ್ಲ. ಹಿಂದೊಂದು ಸಂದರ್ಭದಲ್ಲಿ ಅವನಮ್ಮ ಕುಂತಿದೇವಿ ಗಜಗೌರಿ ವ್ರತವನ್ನು ಮಾಡಬೇಕು ಎನ್ನುವುದಾಗಿ ನಿರ್ಧರಿಸಿದಳಂತೆ.
ಹ್ಮ್ ಹ್ಮ್ ಹಾ. ಹಾ.
ಅಂದ್ರೆ ಆ ಕಡೆಯಲ್ಲಿ ಗಾಂಧಾರಿಯು ಮಾಡಿರುವುದರಿಂದ ಇರಲಿ, ಹೆಂಗಸರು ಅಂದ್ರೆ ಹಾಗೆ
ಹೊಟ್ಟೆಗಿಚ್ಚಿನ ಪ್ರಕರಣ. ಹಾ. ಅದ.
ಅದು ಇರ್ತದೆ, ಅದಿದ್ರೆ ಹೆಣ್ಣು ಅಂತ ಕರೆಯುವುದು.
ಹಾ ಸರಿ, ಹಾ ಸರಿ, ಹಾ.
ಹಾಗೆ ಮಾಡಬೇಕು ಎನ್ನುವುದಾಗಿ ನಿರ್ಧರಿಸಿದಾಗ ಇದೇ ಪಾರ್ಥ ಹೇಳಿದನಂತೆ.
ಹಾ. ಹ್ಮ್. ಏನು?
ಆ ಕಡೆಯಲ್ಲಿ ಗಾಂಧಾರಿ ದೇವಿ ಮಣ್ಣಿನ ಆನೆಯನ್ನು ಪೂಜೆ ಮಾಡಿದ್ದಾಳೆ.
ಹ್ಮ್
ಅಮ್ಮ, ನೀನು ಮಣ್ಣಿನ ಆನೆಯನ್ನು ಪೂಜೆ ಮಾಡುವುದಲ್ಲ, ಪ್ರತ್ಯಕ್ಷ ಇಂದ್ರನ ಐರಾವತವನ್ನೇ ಭೂಮಿಗಿಳಿಸ್ತೇನೆ ಎನ್ನುವುದಾಗಿ ಹೇಳಿದ್ದಂತೆ.
ಹ್ಮ್. ಸುರಪನೈರಾವತವ ತರಿದ.
ಆಲೋಚನೆ ಮಾಡಿ ಕೇಳಲಿಕ್ಕೆ ಅಷ್ಟು ಸಂತೋಷ ಆಗ್ತದೆ.
ಅಬ್ಬಾ.
ಆ ರೀತಿಯಾಗಿ ಹೇಳಿದ್ದು ಮಾತ್ರ ಅಲ್ಲ, ಕಾರ್ಯೋನ್ಮುಖನೂ ಆಗಿದ್ದಾನೆ.
ಹಾ. ಏನು ಮಾಡಿದ?
ದೇವೇಂದ್ರನಿಗೆ ಒಂದು ಲೇಖನವನ್ನು ಬರೆದಿರುವಂತಹ ಲೇಖನವನ್ನ ಬಾಣದ ತುದಿಗೆ ಕಟ್ಟಿದ.
ಹಾ. ಹಾ. ಹ್ಮ್. ಕಟ್ಟಿದ.
ಕಟ್ಟಿದ ಆ ಬಾಣವನ್ನ ನೆಟ್ಟ ನೋಟದಿಂದ ದೇವಲೋಕದತ್ತ ಗುರಿಯಿರಿಸಿ, ಆ ಕಾಲನ್ನ ಮುಂದಿರಿಸಿ
ಹಾ. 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 ಶಬ್ದಗಳ ವಿಶೇಷಣೆ, ಅದನ್ನು ವಿಶೇಷವಾಗಿ ಹೇಳುವುದು
ಬಾಣ ಪ್ರಯೋಗಿಸಿದ್ರೆ ಹಾಗೆ ಶಬ್ದ ಬರುವುದು.
ಅಲಂಕಾರಿಕ ಭಾಷೆ.
ಹಾ ಹಾ,
ರೊಯ್ ಎನಿಸಿದ.
ಬಾಣ ಬಿಟ್ಟ. ಇಲ್ಲಿಂದ
ಆವತ್ತು ನಿನ್ನಪ್ಪ ಅಲ್ಲಿ ಹತ್ತಿರ ಇದ್ರು, ಕಿವಿ ಹತ್ತಿರ ಹೋಗಿದ್ದದ್ದು.
ಇದಕ್ಕೆಲ್ಲ ನಾವು ಹತ್ತಿರ ಇರಬೇಕು ಅಂತಿಲ್ಲ.
ಒಂದು ಕಲ್ಪನೆ.
ಸಾಧಾರಣ ಅರ್ಜುನ್ ಬಾಣ ಬಿಟ್ಟರೆ ಹೇಗಾಗ್ಬಹುದು? ಮಗ ಬಾಣ ಬಿಟ್ಟರೆ ಆ ಶಬ್ದ ಕಲ್ಪನೆ ಮಾಡಬಹುದು ಅಲ್ವಾ?
ಯಾರ್ಯಾರ ಶಬ್ದ ಹೇಗೆ? ಆಯ್ತು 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 ಆಯ್ತಪ್ಪ.
ಹಾಗೆ ವೇಗವಾಗಿ ಬಿಟ್ಟಿರುವ ಆ ಬಾಣ ದೇವೇಂದ್ರನ ಆ ಆಸ್ಥಾನದಲ್ಲಿ ವಜ್ರ ಕಂಬಕ್ಕೆ
ಹಾ ಹಾ.
ನನ್ನ ಗಂಡ ಇರುವಾಗ ಇಂಥ ಕತೆ ಹೇಳಲಿಲ್ಲ.
ಕತೆ ಹೇಳಿ ಮುಗಿಯಿತು. ನೀ ಹುಟ್ಟುವ ಮೊದಲೇ ಬೇಗ ಮಲಗುತ್ತಾ ಇದ್ದವರು.
ಮತ್ತೆ ನಾವು ಹೇಳುವ ಕತೆ ಕೇಳಲಿಕ್ಕೆ ಹಾ.
ಅಲ್ಲ, ಅದಲ್ಲ ಅದಲ್ಲ. ಈಗ ದೇವೇಂದ್ರನ ವಜ್ರಸ್ತಂಭಕ್ಕೆ
ಹೋಗಿ
ಮುಂದಿನ ವಾಕ್ಯ ನಾನು ಮುಂದುವರಿಸಲ್ಲ. ಅಷ್ಟೊತ್ತಿಗೆ ಸಭೆಯಲ್ಲಿ ಕುಳಿತಂತ ದೇವೇಂದ್ರ ಧಡಕ್ಕನೆ
ಹಾ. ಸಂತೋಷ ಆಯ್ತು.
ಮಗ ಇರೋ ನನಗೂ ಇಷ್ಟವೇ, ಮಗ ಇದ್ದಾನೆ ಹತ್ರ.
ಮುನಿಯೇ, ಅವನು ಈಗ ಉಪವನಕ್ಕೆ ಹೋಗಿ ಒದೆ ಮಾಡಿ ಬಂದದ್ದು. ತೀರಾ ಸಣ್ಣ ಮಕ್ಕಳಾದ್ರೆ ಮಾತ್ರ ಕಷ್ಟ. ಅದಲ್ಲ, ಹಾಗೆ ದಿಗಿಲಾದ.
ದೇವೇಂದ್ರ ದಿಗಿಲಾದ. ಹಾ ಹಾ ಹ್ಮ್
ಏನಿರಬಹುದು, ಯಾಕಾಗಿರಬಹುದು? ಲೇಖನವನ್ನು ಬಿಡಿಸಿ ಓದಿಸಿದ.
ಹಾ ಹಾ
ಆಮೇಲೆ ವಿಷಯ ಗೊತ್ತಾಯಿತು, ತನ್ನ ಮಗನೇ ಆದಂತ ಅರ್ಜುನ ಬರೆದ ಲೇಖನ.
ಹ್ಮ್
ಹಾಗಾಗಿ ಈ ಲೇಖನಕ್ಕೆ ನಾನು ಸ್ಪಂದಿಸಬೇಕು.
ಹ್ಮ್
ಎಲ್ಲಿಯಾದರೂ ನಾನು ಆನೆಯನ್ನು ಬಿಟ್ಟುಕೊಡುವುದಿಲ್ಲ, ಕಳುಹಿಸುವುದಿಲ್ಲ ಅಂತ ಹೇಳಿದ್ರೆ ತನ್ನ ಅಂಶ ಸಂಭೂತನಾದಂಥ ಅರ್ಜುನನಿಗೆ ತಾನು ಮೋಸ ಮಾಡಿದ ಹಾಗಾಗ್ತದೆ, ಬೇಸರ ಆಗ್ತದೆ,
ಹ್ಮ್ ಹಾ ಹಾ ಸುಲಭದಲ್ಲಿ ಕೊಟ್ಟೆ ಗೌರವ ಹಾನಿ.
ಹಾನಿ.
ಹಾ
ಹಾಗಂತ ದೇವಲೋಕದ ಐರಾವತವನ್ನು ಸುಲಭವಾಗಿ ಕಳುಹಿಸುವುದಕ್ಕೆ ಸಾಧ್ಯವಾ ಅಲ್ವಾ?
ಅದಕ್ಕೊಂದು ಬೆಲೆ ನೆಲೆ
ಹಾಗಾಗಿ ಒಂದು ಉಪಾಯವನ್ನು ಮಾಡಿದ.
ಏನು?
ದೇವಲೋಕದ ಐರಾವತವನ್ನು ಭೂಲೋಕಕ್ಕೆ ಕಳುಹಿಸುವುದಕ್ಕೆ ನಾವು ಒಪ್ಪಿದ್ದೇವೆ, ಆದರೆ ಇಲ್ಲಿಂದ ಐರಾವತವನ್ನು ತೆಗೆದುಕೊಂಡು ಹೋಗುವುದಕ್ಕೆ ದಾರಿಯನ್ನು ನೀವೇ ನಿರ್ಮಾಣ ಮಾಡಬೇಕು.
ಹ್ಮ್ ಆದರೆ ಹಾ ಹಾ ಅಂತ ಒಂದು ಪತ್ರ ಬರೆದ.
ಪತ್ರ ಬರೆದ, ಇಲ್ಲಿಗೆ ಕಳುಹಿಸಿದ.
ಹಾ
ಆಯ್ತದ್ದು ಹೌದು. ಅಲ್ಲಿಂದ ದೇವೇಂದ್ರನಿಗೆ ಕಷ್ಟ ಇಲ್ಲ, ಮೇಲೆ ಕಳಿಸುವುದಕ್ಕೆ ಅರ್ಜುನನಿಗೆ ಮಾತ್ರ ರೊಯ್ ಆಗ್ಬೇಕು.
ಹಾ ಅವ
ಅವ ದೇವೇಂದ್ರನಿಗೆ ದೊಡ್ಡ ಕೆಲಸ ಅಲ್ಲ, ಮೇಲಿರುವುದಲ್ವೇನೆ, ಅಲ್ಲಿ ಕುಳಿತ ಬಂದು.
ಹೌದು. ಆಯ್ತಪ್ಪ, ಆಯ್ತು.
ಹಾಗೆ ಉತ್ತರವನ್ನು ನೋಡಿದಂತ ಅರ್ಜುನ ತಡ ಮಾಡಲಿಲ್ಲ.
ಅರ್ಜುನ ಹಾ
ತನ್ನ ಸಾಹಸದಿಂದಲಾಗಿ ಐರಾವತವನ್ನು ತರಬೇಕು, ಅಮ್ಮನ ಆಸೆಯನ್ನು ಈಡೇರಿಸಬೇಕು ಎನ್ನುವ ಕಾರಣಕ್ಕಾಗಿ ಬಾಣದ ಸೇತುವೆಯನ್ನ ಕುಂಬಿನಿಯಿಂದ ಅಂಬರಕ್ಕೆ ನಿರ್ಮಾಣ ಮಾಡಿದ್ನಂತೆ.
ಹ್ಮ್ ಹಾ ಹಾ ಒಂದೇ ಬಾಣದಿಂದ ಮತ್ತೆ
ಒಂದು ಬಾಣ ಅಲ್ಲ, ಬಾಣದ ಹಿಂದೆ ಬಾಣ, ಪುಂಖಾನುಪುಂಖವಾಗಿ ಅಕ್ಷಯ ಬಾಣಗಳು.
ಹಾ
ನಾನು ಹೇಳಿದ್ದು ಒಂದೇ ಬಾಣ ಅಲ್ವಾ, ಅದು ರೊಯ್ ಹೋದದ್ದು.
ಹಾ ಹಾ
ಇದಾಗಲ್ಲ, ಸೊಯ್ ಸೊಯ್ ಸೊಯ್.
ತಪ್ಪಲ್ಲ ಮಗು, ನಿನ್ನ ಅಪ್ಪ ಹೇಳಿದ ಹಾಗೆ ಕತೆ ಬಹಳ ಸಣ್ಣದಾಗಿದ್ದರೂ ಕೇಳುವವರಿಗೆ ಕುತೂಹಲ ಹುಟ್ಟಿಸುವಂತೆ, ಬೆರಗು ಹುಟ್ಟಿಸುವಂತೆ, ರೋಚಕತೆಯನ್ನು ಬಿಂಬಿಸುತ್ತಾ ಬಿಂಬಿಸುತ್ತಾ ಕತೆ ಹೇಳುವುದು ಒಂದು ಕಲೆ ಮಾತ್ರ ಅಲ್ಲ.
ಕಲೆ ಅಲ್ಲ, ನಾನು ನೀನು ವಾಹನದಲ್ಲಿ ಹೋಗುವಾಗ ಎಷ್ಟು ಕತೆ ಹೇಳಿದೆ, ಎಂತೆಂತ ಕತೆ.
ಅದು ಈಗ ಬೇಡ. ಅದಕ್ಕಿಂತಲೂ ಯೋಚನೆ ಮಾಡು ಮಗ.
ಆ ಒಂದೊಂದು ಶಬ್ದಗಳಾದರೂ ಎಂತಹ ಭಾವ ಪ್ರಚೋದಕವಾಗಿದೆ. ಅಂತ ಒಂದು ಅದ್ಭುತವಾದಂತಹ ಶಬ್ದ ಸೌಂದರ್ಯ ಅಥವಾ ಶಬ್ದ ಬಳಕೆ, ಶಬ್ದಾಡಂಬರ ನಮ್ಮ ಈ ಭಾಷೆಯಲ್ಲಿ ಅಲ್ಲದೆ ಬೇರೆ ಭಾಷೆಯಲ್ಲಿ ಸುಲಭದಲ್ಲಿ ಸಿಗುವುದಿಲ್ಲ. ನಾವು ಮರೆಯುತ್ತೇವೆ ಅಷ್ಟೇ, ವಿಷಯಕ್ಕೆ ನಾವು ಅಂಥದನ್ನು ಮರೆತು ಬಿಟ್ಟಿದ್ದೇವೆ ಅಷ್ಟೇ.
ಕಾಣದಿದ್ರೆ ನನ್ನ ಕತೆ ಇಷ್ಟ ಆಯ್ತಾ ನಿಮಗೆ?
ಆ ಇಷ್ಟ ಆದ್ರೆ ಒಂದು ಮಗನೇ, ಅಪ್ಪ ಹೇಳಿದ ವಿಚಾರ ಕಥೆಯನ್ನು ಸ್ವಲ್ಪ ಯೋಚನೆ ಮಾಡು. ಅರ್ಜುನ ದೇವಲೋಕಕ್ಕೆ ಬಾಣ ಬಿಟ್ಟಿದ್ದಾನೆ, ಹೌದಾ? ದೇವಲೋಕ ನೋಡಿದ್ದಾನೆ. ಭೂಮಿಯಲ್ಲಿದ್ದರಿಗೆ ದೇವಲೋಕ ಕಾಣುತ್ತದ ಕಣ್ಣಿಗೆ? ಕಾಣದೇ ಇರುವ ಕಡೆಗೆ ಬಾಣ ಹೊಡೆಯುವುದು ಹೇಗೆ? ಹೌದಾ? ಆ ಪ್ರಶ್ನೆ ಅಲ್ವಾ? ಬೇಡ, ಕಾಣದೇ ಇದ್ದರೂ ಕೂಡ ಲಕ್ಷ್ಯ ಭೇದನ ಮಾಡ್ಲಿಕ್ಕೆ ಆಗುತ್ತದೆ. ಶಬ್ದವೇದಿ ವಿದ್ಯೆ ಅಂತ ಉಂಟು. ಎಲ್ಲಿಂದಾದ್ರೂ ಶಬ್ದ ಬಂದ್ರೆ ಅಲ್ಲಿಗೆ ಗುರಿ ಇಟ್ಟು ಹೊಡೆಯುವಂತ ಒಂದು ಕೌಶಲ್ಯ ಅರ್ಜುನನಿಗೂ ತಿಳಿದಿದೆ. ಹಾಗಾದ್ರೆ ಇಲ್ಲಿ ಶಬ್ದ ಬಂದಿತ್ತ? ಬೇಡ. ಇನ್ನು ಇಂದ್ರ ದಿಸೆ ಎನ್ನುವಂಥದ್ದು ಪೂರ್ವ ದಿಕ್ಕಿನಲ್ಲಿ ಇರುವಂಥದ್ದು. ಸರಿ, ಆ ಕಡೆಗೆ ಎಲ್ಲಿಗೋ ಬಾಣ ಹೊಡೆದ, ಆ ದೇವತೆಗಳಿಗೆ ಸಲ್ಲಲ್ಲಿ ಅಂತ ಬಿಟ್ಟ ಅಂತ ಇಟ್ಟುಕೊಳ್ಳೋಣ. ದೇವೇಂದ್ರನಿಗೆ ಸಿಕ್ಕಿತು. ಆನೆ ಕುದುರೆಗಳನ್ನು ಕಳಿಸಿಕೊಡುವುದಕ್ಕೆ ಸೇತುವೆ ಮಾಡಬೇಕು ಅಥವಾ ಏಣಿ ಮಾಡಬೇಕು. ಅವಶ್ಯಕತೆ ಉಂಟ ಮಗನೇ? ಉಂಟ? ಆಕಾಶಗಮನ ಶಕ್ತಿ ಹೊಂದಿಕೊಂಡಿದೆ. ರಾಕ್ಷಸರು ದಾಳಿ ಮಾಡಿದರೆ ಮಾಯವಾಗಿ ಹೋಗುತ್ತದೆ. ಅಂತ ದಿವ್ಯ ಸುವಸ್ತುಗಳು ಐರಾವತ ಕಾಮಧೇನು ಕಲ್ಪವೃಕ್ಷಗಳು.
ಖಂಡಿತ.
ಹಾಗಾದ್ರೆ ಅದು ಇಳಿದು ಬರುವುದಕ್ಕೆ ಮತ್ತೆ ಸೇತುವೆ, ಏಣಿ, ದಾರಿ ಬೇಕಾ?
ಸಂಕಲ್ಪ ಮಾತ್ರದಿಂದ ಇಲ್ಲಿಗೆ ಬರ್ಬೋದು ಅಲ್ವಾ?
ಬರ್ಬೋದಿತ್ತು. ಹಾಗಾದ್ರೆ ಯಾಕೆ ದೇವೇಂದ್ರ ಆ ರೀತಿಯಲ್ಲಿ ಅರ್ಜುನನ ಹತ್ರ ಮಾಡು ಅಂತ ಹೇಳಿಸಿದ?
ಯಾಕೆ?
ಆ ನಿನ್ನ ಅಪ್ಪನೇ ಹೇಳಿದರು, ತನ್ನ ಅಂಶದಿಂದ ಹುಟ್ಟಿಕೊಂಡವ. ಹೌದಾ? ಹಾಗಾದ್ರೆ ದೇವೇಂದ್ರ ಈ ಅರ್ಜುನನಿಗೆ ಏನಾಗಬೇಕು?
ತಂದೆ.
ಪರ್ಯಾಯದಿಂದ.
ಹೌದು.
ಅಲ್ಲಿ ನೇರಪ್ಪ ಬೇರೆ ಇದ್ದ. ಆ ಪರ್ಯಾಯದಿಂದ ತಂದೆ. ಹಾಗಾದ್ರೆ ತನ್ನ ಪರ್ಯಾಯ ಮಗನೆನಿಸಿಕೊಂಡಿರುವಂತ ಅರ್ಜುನನ ವ್ಯಕ್ತಿತ್ವ ಪ್ರಪಂಚಕ್ಕೆ ಕಾಣಿಸುವುದಕ್ಕೆ ಆ ಅಪ್ಪ ಇಷ್ಟು ಪ್ರಯತ್ನ ಮಾಡ್ತಾನೆ. ಇಲ್ಲಿ ನಿನ್ನ ನೇರ ಹುಟ್ಟಿಗೆ ಈ ಅಪ್ಪನೇ ಕಾರಣ. ಈ ಮಗ ಇಷ್ಟು ಸಾಹಸ ಮಾಡಲಿಕ್ಕೆ ಮುಂದಾಗುತ್ತಾನಂತಾದ್ರೆ ಬೇಡ ಮಗನೇ ಅಂತ ಈ ಅಪ್ಪ ತಡೀತಾನೆ.
ಯಾಕೆ ಹೇಳು?
ಎಂತದ್ದು?
ಅರ್ಜುನನನ್ನ ಪಡೆದವಳು ಸಾಧ್ವಿಯಾದಂತಹ ಕುಂತೀದೇವಿ.
ಆಮೇಲೆ ನನಗೆ ಹೆಮ್ಮೆ ಉಂಟು. ಒಂದು ವರ್ಷ ಇಂದ್ರೋಪಾಸನೆಯನ್ನು ಮಾಡಿ ತಪಸ್ಸು ಮಾಡಿ ಆ ಬಳಿಕ ಅರ್ಜುನನನ್ನು ಅವಳು ಪಡೆದದ್ದಂತೆ.
ಹೌದು, ಹೌದು.
ಒಂದು ವರ್ಷ ತಪಸ್ಸು, ಒಂದು ವರ್ಷ ಹೊಟ್ಟೆಯಲ್ಲಿತ್ತು. ನಾನು ಈ ಮಗನನ್ನು ಪಡಿಬೇಕಾದ್ರೆ ಒಂದು 48 ಶನಿವಾರ ಆದ್ರೂ ಕೂತ್ಕೊಳ್ಬೇಕು, ಶ್ರಾವಣ ಶನಿವಾರ ಕೂತ್ಕೊಳ್ಬೇಕು ಅಂತ ಇದ್ದೆ. ನೀವು ಬಿಡಬೇಕಲ್ಲ,
ನೀ 48 ನಿನಗೆ
ಅದು ನೀವು ಬಿಡಬೇಕಲ್ಲ. ಆಯ್ತಪ್ಪ, ಆಮೇಲೆ ಮತ್ತೆಂತದ್ದು?
ಆದ್ರೆ ಅರ್ಜುನ ಮಾಡಿದ್ದು ಹೌದು. ಅದು ಅಷ್ಟೇ ಅಲ್ಲ, ಅಲ್ಲೊಂದು ಸಾಹಸ ಆಯಿತು.
ಮತ್ತೆ ಹಾ, ಆಮೇಲೆ
ಆಮೇಲೆ ಇನ್ನೊಂದು ಸಂದರ್ಭದಲ್ಲಿ ಅರ್ಜುನ ಪ್ರತ್ಯಕ್ಷವಾಗಿ ಆ ಮರಣನನ್ನೇ ಯುದ್ಧದಲ್ಲಿ ಸೋಲಿಸುವುದರ ಮೂಲಕವಾಗಿ ಕಿರಾತಾರ್ಜುನ ಕಾಳಗ ಪಾಶುಪತ ಎನ್ನುವಂಥ ಅಸ್ತ್ರವನ್ನ ಆತನಿಂದ ಪಡೆದ.
ಕಿರಾತಾರ್ಜುನ ಕಾಳ. ಹಾ ಹಾ ಹಾ, ಯಾಕಾಗಿ?
ಯಾಕಾಗಿ? ಆ ಈಶನ ಎದುರುಗಡೆಯಲ್ಲಿ ಅರ್ಜುನನ ಸಾಹಸ ಎನ್ನುವುದು ಮೆರೆದಾಡಿತು.
ಹಾ, ಅಬ್ಬಬ್ಬ,
ಹಾಗಾದ್ರೆ ಈತ ಒಬ್ಬ ಸಮರ್ಥ ಎನ್ನುವುದಾಗಿ ಭಾವಿಸಿದಂತಹ ಪರಮೇಶ್ವರ ಮನ ಮೆಚ್ಚಿ ಸಂತೋಷದಿಂದ ಅವನ ಮುಂದಿನ ಬದುಕಿನ ಉತ್ಕರ್ಷೆಯನ್ನು ಬಯಸಿ ಪಾಶುಪತವನ್ನು ವರವಾಗಿ ನೀಡಿದ್ದಾನೆ. ಉಳಿದವರಿಗೆ ಯಾರಿಗಾದ್ರೂ ಆ ಯೋಗ್ಯತೆ ಉಂಟಾ?
ಪಾರ್ಥ ಪ್ರಹಾರ ಅಂತ ಒಂದು ಪ್ರಸಿದ್ಧಿ ಉಂಟು.
ಹಾ, ಹೊಂಡ.
ಶಿವನ ತಲೆಯಲ್ಲಿ ಹೊಂಡ, ಅಂತಹ ಸಾಹಸ ಮೆರೆದವರು ಯಾರೂ ಇಲ್ಲ.
ಯಾರು ಇಲ್ಲ, ಅರ್ಜುನ ಮಾತ್ರ.
ಪಾಶುಪತವನ್ನು ಅರ್ಜುನನ ಶಕ್ತಿಗೆ ಮೆಚ್ಚಿಕೊಟ್ಟದ್ದ ಮಗ ನೋಡಿ, ಈ ಕಥೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಉಂಟು.
ಅಲ್ವಾ?
ಹೌದು, ವ್ಯತ್ಯಾಸ ಉಂಟು.
ನೀವಂದ ಮೇಲೆ ಎಲ್ಲ ಕಥೆಯೂ ವ್ಯತ್ಯಾಸ ಉಂಟು.
ವ್ಯತ್ಯಾಸ ಅಲ್ಲ, ಯೋಚನೆ ಮಾಡುವಾಗ ಕಥೆಯ ಒಂದು ಮಗ್ಗುಲು ಮಾತ್ರ ನೋಡುವುದಲ್ಲ, ನಾವು ಮತ್ತೊಂದು ಮಗ್ಗುಲಲ್ಲಿ ಯೋಚನೆ ಮಾಡಬೇಕು. ಈಗ ಈಶ್ವರ ಯಾಕಾಗಿ ಬಂದ? ಬರಿದ ಯುದ್ಧಕ್ಕೆ ಬಂದನ? ಈ ಅರ್ಜುನ ಶಿವನ ಕುರಿತಾಗಿ ಇಂದ್ರಕೀಲಕದಲ್ಲಿ ತಪಸ್ಸು ಮಾಡುತ್ತಾ ಇದ್ದವ. ನನಗೆ ವಿಶೇಷವಂತ ಅಸ್ತ್ರಶಸ್ತ್ರಾದಿಗಳನ್ನು ಕೊಡು ದೇವರೇ ಎನ್ನುವ ಹಾಗೆ. ಅಲ್ಲಿ ಕೈಲಾಸದಲ್ಲಿ ಕೂತಂತ ಶಿವ ಪಾರ್ವತಿಗೆ ಇದನ್ನು ನೋಡಿದ್ರು. ಪಾರ್ವತಿ ದೇವಿ ಕೇಳಿದ್ಲು, ಯಾರ ಹುಡುಗ? ಅವ ನಮ್ಮ ಹುಡುಗ. ಯಾರು? ಅರ್ಜುನ. ಏನವನ ವಿಶೇಷತೆ? ಅಯ್ಯೋ, ಇದು ತನಕ ಅವನ ಬೆನ್ನು ನೋಡಿದವರಿಲ್ಲ ಅಂತ ಈಶ್ವರ ದೇವರು ಹೇಳಿದ್ರು. ಅಷ್ಟೊತ್ತಿಗೆ ಪಾರ್ವತಿ ದೇವಿ ಹೇಳಿದ್ಲಂತೆ, ಹೌದಾ, ಹಾಗಾದ್ರೆ ನನಗೊಮ್ಮೆ ಆ ಹುಡುಗನ ಬೆನ್ನು ಕಾಣಬೇಕು, ಸ್ವಲ್ಪ ನನ್ನ ಹಾಗಿದ್ದವ ಹೆಣ್ಣು
ಹಾ, ಹೌದು, ಒಳ್ಳೇದೇ.
ಅಂದ್ರೆ ಯಾವುದನ್ನು ನೇರ ಚಿಕಿತ್ಸಕ ಬುದ್ಧಿಯಿಂದ ಅದೇ ಹೇಳಿದ್ದು.
ವಿಮರ್ಶಾತ್ಮಕವಾಗಿ.
ಹಾಗಾದ್ರೆ ಏನು ಮಾಡೋಣ, ನಾವೊಂದು ಕೆಲಸ ಮಾಡೋಣ, ಒಂದು ಅವನ ಜೊತೆ ಯುದ್ಧದ ನಾಟಕ ಮಾಡೋಣ, ಅವನನ್ನು ಪರೀಕ್ಷೆ ಮಾಡೋಣ ಎನ್ನುವ ಕಾರಣಕ್ಕೋಸ್ಕರವಾಗಿ ಕಿರಾತ ಕಿರಾತಿನಿ ರೂಪದಲ್ಲಿ ಬಂದು ಒಂದು ಹಂದಿಯ ವ್ಯಾಜ್ಯದಿಂದ ಜಗಳ ಪ್ರಾರಂಭ ಆಯಿತು. ಅಲ್ಲಿ ಏನಾಗಿದೆ, ಅರ್ಜುನ ಬಾಣಗಳನ್ನು ಬಿಡುತ್ತಲೇ ಇದ್ದ, ಶಿವನು ಬಾಣ ಬಿಡುತ್ತಾ ಇರಲಿಲ್ಲ. ಯುದ್ಧ ಅಂದ್ರೆ ಹಾಗ ಈ ಕಡೆ ಈ ಕಡೆಯಿಂದಲೂ ಬರಬೇಕು, ಆ ಕಡೆಯಿಂದಲೂ ಬರಬೇಕು.
ಅದಲ್ಲ, ಪರಸ್ಪರ.
ಇಲ್ಲಿ ಅದಿಲ್ಲ, ಶಿವ ಬಾಣ ಬಿಟ್ಟದ್ದೇ ಇಲ್ಲ. ಈಗ ಅರ್ಜುನ ಗೆದ್ದ ಅಂತ ಹೇಳ್ತಾರಲ್ಲ, ಅದೇ ಈಶ್ವರ ದೇವರು ಒಂದು ಗುದ್ದು ಕೊಟ್ಟದ್ರಿಂದ ನೊರೆ ರಕ್ತಕಾರಿ ಬಿದ್ದಿದ್ದಾನೆ ಅರ್ಜುನ. ಅದೇ ಹೇಳುದಿಲ್ಲ ನಿನ್ನಪ್ಪ. ಆಗ ಅರ್ಜುನ ಏನು ಮಾಡಿದ? ಆ ಬಳಿಕ ಆವಾಗ ಪಾರ್ವತಿ ಹೇಳಿದ್ದಾಳೆ, ನಾವು ಅವನನ್ನು ಪರೀಕ್ಷೆ ಮಾಡ್ಲಿಕ್ಕೆ ಬಂದದ್ದು, ಅನುಗ್ರಹ ಮಾಡ್ಲಿಕ್ಕೆ ಬಂದದ್ದು, ನಾಟಕದ ಯುದ್ಧ ಅಂತ ಹೇಳಿ ಆ ಹುಡುಗನನ್ನು ಕೊಲ್ತೀರ ನೀವು ಅಂತ ಕೇಳಿದ್ದಂತೆ ಆ ತಾಯಿ. ಆಗ ಪರಮೇಶ್ವರ ದೇವರು ಸುಮ್ಮನೆ ನಿಂತರು. ಇವ ಎದ್ದ, ಮರಳಲಿಂಗವನ್ನು ಮಾಡಿದ, ಕಾಡಿನ ಹೂಗಳನ್ನು ತಂದು ಇಲ್ಲಿ ಪೂಜೆ ಮಾಡಿದ. ಈ ಕಡೆ ನೋಡಿದ್ರೆ ಆ ಕಿರಾತನ ಕಾಲಬುಡದಲ್ಲಿ ಆ ಹೂಗಳು ಬೀಳುತ್ತದೆ. ಆಗ ಜ್ಞಾನೋದಯವಾಯಿತು ಅರ್ಜುನನಿಗೆ, ಓ ಕಿರಾತ ರೂಪದಲ್ಲಿ ಶಿವ ಬಂದದೇನಂತ ಉದ್ದಡ್ಡ ನಮಸ್ಕಾರ ಮಾಡಿದ. ಹಾಗಾದ್ರೆ ಭಕ್ತಿಗೆ ಶಿವನು ಕೊಟ್ಟದ್ದೇ ಹೊರತು ಇವನ ಶಕ್ತಿಗೆ ಮೆಚ್ಚಿಕೊಟ್ಟದ್ದಿಲ್ಲ.
ನೋಡು, ಅಲ್ಲಿ ಕಿರಾತಾರ್ಜುನ ಕಾಳಗ ಎನ್ನುವುದಾಗಿ ಆ ಘಟನೆ ಪ್ರಸಿದ್ಧಿ ಪಡೆದಿದೆ ಬಿಟ್ರೆ ಅದು ಪೂಜೆಯಿಂದ ಭಕ್ತಿಯಿಂದ ಪಡೆದದ್ದು ಅಂತ ಹೇಳಲಿಲ್ಲ.
ಆಗಿದೆ. ಅದೇ ಹೇಳಿದ್ದು, ಕೆಲವು ಕಥೆಗಳ ಸೂಕ್ಷ್ಮ ಎಲ್ಲ ಅರ್ಜುನನ್ನು ಸೇರಿ ದೊಡ್ಡದು ಮಾಡಿದ್ದೆ ಹೊರತು
ನೋಡು, ನೀನು ಕಥೆಯನ್ನೆಲ್ಲ ತಿರ್ತ್ಲಿಕ್ಕೆ ಹೋಗ್ಬೇಡ.
ಕತೆ ನಾನು ತಿರ್ತಿದ್ದಲ್ಲ, ನಾನು ಅದನ್ನು ವಿಶ್ಲೇಷಣೆ ಮಾಡಿದ್ದೆ.
ನಾನು ಬೇಡ ಜ್ವಾಲ, ಬಂದ ಅರ್ಜುನನಲ್ಲಿ ಯುದ್ಧ ಮಾಡಿದ್ರೆ ನಮಗೆ ಗೆಲುವು ಪಡೆಯುವುದಕ್ಕೆ ಸಾಧ್ಯ ಇಲ್ಲ.
ಯುದ್ಧ
ನಾಳೆಯ ದಿವಸ ನಮ್ಮವರೇ ನಮ್ಮನ್ನು ಹೀಗಳದಾರು.
ಯಾರು ನಮ್ಮವರು ನಮ್ಮನ್ನ ಯುದ್ಧ ಮಾಡದಿದ್ರು ಒಪ್ಪುತ್ತಾರೆ ಅಂತ ಮಾಡಿಕೊಂಡಿರಾ?
ನಮ್ಮವರು
ಹೇಳಿದೆ, ಯಾರೇ ಇರಲಿ, ನಾವು ಹೆತ್ತ ಮೇಲೆ ಬೆಳೀತಾ ಇರುವಂತ ಮಕ್ಕಳನ್ನು ನೋಡಿ, ಅಯ್ಯೋ ನಮ್ಮ ಮಕ್ಕಳು ನಮ್ಮ ಮಾತು ಕೇಳುವುದಿಲ್ಲ, ನಮ್ಮ ಮಕ್ಕಳು ನಮ್ಮ ದಾರಿಯಲ್ಲಿ ಬರುವುದಿಲ್ಲ, ನಮ್ಮ ಮಕ್ಕಳು ಪುಂಡಾಟಿಕೆ ಮಾಡ್ತಾರೆ.
ಹಾ ಹಾ ಬರುವುದಿಲ್ಲ.
ಮಕ್ಕಳು ಹುಟ್ಟಿದ ಮೇಲೆ ಹೇಳುವುದಲ್ಲ, ತಾನು ಗರ್ಭಿಣಿ ಇರುವಾಗ ಮಕ್ಕಳು ಮುಂದಿನ ಭವಿಷ್ಯದಲ್ಲಿ ಹೇಗೆ ಇರಬೇಕು ಅನ್ನೋದನ್ನು ಅಪ್ಪ ಅಮ್ಮ ಇಬ್ಬರು ಯೋಚನೆ ಮಾಡಬೇಕು.
ಹ್ಮ್ ಹಾ,
ರಾಮ ಅದನ್ನು ಚಿಂತನೆ ಮಾಡಿದ್ದಾನೆ.
ನಾವು ಗರ್ಭ ಇರುವಾಗ ಏನು ಚಿಂತನೆ ಮಾಡಿದ್ವಿ?
ಸೀತೆಗೆ ಸೀತೆ ಗರ್ಭಿಣಿಯಾಗಿರುವಂತಹ ಹೊತ್ತಿನಲ್ಲಿ ಪ್ರಭು ಶ್ರೀರಾಮಚಂದ್ರ ವಿಶ್ವಾಮಿತ್ರರಿಂದ ತಾನು ಕಲಿತಿದ್ದ ವಿಜೃಂಭಕಾದಿ ಅಸ್ತ್ರಗಳನ್ನು ಸೀತೆಯ ಕಿವಿಯ ಮೂಲಕವಾಗಿ ಗರ್ಭಸ್ಥವಾದ ಶಿಶುಗಳಿಗೆ ಉಪದೇಶ ಮಾಡಿದ್ದಾರೆ.
ಹಾ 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 ಸುಮ್ಮನೆ ನಾನು ಅಷ್ಟು ಮಾಡ್ಲಿಕ್ಕೆ ಬಿಡ್ಬೇಕಲ್ಲ.
ಆ ಅಪ್ಪ ಅಷ್ಟು ಮಾಡಿದ್ದಾರೆ. ಈ ಅಪ್ಪ ಅದು ಅಲ್ಲ, ಇದೇ ಕೃಷ್ಣ ಆ ಹೊತ್ತು ಮಾಗದ ಸೇನೆ ಹಿಡ್ಕೊಂಡು ಬರಲಿಲ್ಲ ಮಧುರೆಯ ಮೇಲೆ?
ಹಾ ಹಾ ಹಾ
17 ಬಾರಿ ದಂಡೆತ್ತಿಕೊಂಡು ಬಂದಿದ್ದಾನೆ.
ಹೌದು.
ಸೈನ್ಯ ಇತ್ತ ಮಗ ಕೃಷ್ಣ ಬಲರಾಮರಲ್ಲಿ. ಹಾಗಾದ್ರೆ ಆ ಸೈನ್ಯವನ್ನು ಮಣಿಸಲಿಲ್ವಾ?
ಬೇಡ ಬೇಡ ಸುಮ್ಮನೆ.
ಏನಿಲ್ಲ ಮಗ, ಸಣ್ಣ ಹುಡುಗನಾಗಿರುವಾಗಲೂ ಬೇಕಾದಷ್ಟನ್ನು ಮಾಡಿದ್ದಾರೆ. ಜೊತೆಯಲ್ಲಿ ನಾವು ಕ್ಷತ್ರಿಯರು.
ಹೌದು.
ಇದೇ ಅರ್ಜುನ ಮಹಾಭಾರತದ ಯುದ್ಧದ ಹೊತ್ತಿನಲ್ಲಿ ಚಳಿ ಜ್ವರ ಬಂದ ಹಾಗೆ ನಡುಗಿದ್ದಾನೆ.
ಹೌದು.
ಅಯ್ಯೋ ಕೃಷ್ಣ ನನ್ನಿಂದ ಆಗುದಿಲ್ಲ, ಕೃಷ್ಣ ನನ್ನಿಂದ ಆಗುದಿಲ್ಲ. ಆಗ ಗೀತಾಮೃತದಲ್ಲಿ ಕೃಷ್ಣ ಏನು ಹೇಳಿದ್ದಾನೆ? ಸ್ವಧರ್ಮೇ ನಿಧನ ಶ್ರೇಯ. ನಮ್ಮ ನಮ್ಮ ಧರ್ಮದಲ್ಲಿ ನಾವು ಮುಂದುವರೆದ್ರೆ ಯಾವ ಹೆದರಿಕೆಯೂ ಇಲ್ಲ. ಅದೇ ರೀತಿಯಲ್ಲಿ ಕ್ಷತ್ರಿಯನಿಗೆ ಯುದ್ಧ ಅಂತ ಹೇಳಿದ್ರೆ ಹಬ್ಬ ಅಂತ ತಿಳಿಬೇಕೆನ್ನುವ ಹಾಗೆ ಪ್ರಪಂಚಕ್ಕೆ ಹೇಳಿದ ಮಾತು. ಕ್ಷತ್ರಿಯರು ನಮ್ಮ ಧರ್ಮ ಸ್ವಧರ್ಮದಲ್ಲಿ ಮುಂಬಗ್ಗೋಣ, ಹೆದರಬೇಕು ಅಂತ ಇಲ್ಲ ಮಗ.
ಧುರಗೆ ಬಲವ.